ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Nishi Pravi Kannada vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ವಾಯ್ಸ್ ಕೇಳಿಸ್ತಿಲ್ಲ ಅಂತೀರ. ಸೊ ನನ್ನ ಹತ್ರ ಮೈಕ್ ಇಲ್ಲ, ನಾನು ಡೈರೆಕ್ಟಾಗಿ ಫೋನಲ್ಲೇ ರೆಕಾರ್ಡ್ ಮಾಡೋದು. ಸೊ ಹಾಗಾಗಿ ವಾಯ್ಸ್ ಯಾರು ಕ್ಲಿಯರಾಗಿ ಕೇಳಿಸ್ತಿಲ್ಲ. ಸೊ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಇವಾಗೆಲ್ಲ ಸ್ಟಾರ್ಟ್ ಮಾಡಿರೋದು, ಸೊ ಅಷ್ಟು ಕ್ಲಿಯರಾಗಿ ಕೇಳಿಸಲ್ಲ ಅಂತಿದ್ದೀರಾ, ವಾಯ್ಸ್ ಅಷ್ಟು ಸೌಂಡ್ ಅಷ್ಟಿಲ್ಲ ಅಂತಿದ್ದೀರಾ. ಸೊ ನನ್ನ ಹತ್ರ ಮೈಕ್ ಇಲ್ಲ ಅಲ್ಲ, ಅಷ್ಟು ಕ್ಲಿಯರಾಗಿ ಕೇಳಿಸಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಟ್ರೈ ಮಾಡ್ತೀನಿ ಮೈಕ್ ತೊಗೊಂಡು ವೀಡಿಯೋಸ್ ಮಾಡಲಿಕ್ಕೆ. ಹೀಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿಲ್ಲ, ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ. ಇವಾಗ ಬೆಳೀತಿರೋರಿಗೆ ಸ್ವಲ್ಪ ಆದರೂ, ಇವಾಗ ಆಲ್ಮೋಸ್ಟ್ ಅಲ್ಲೆಲ್ಲ ಹೆಣ್ಮಕ್ಳು ಮನೆಯಲ್ಲೇ ಇರ್ತಾರೆ. ಇವಾಗ ವರ್ಕ್ ಫ್ರಮ್ ಹೋಮ್ ಅಷ್ಟು ಸಿಗ್ತಿಲ್ಲ. ಸೊ ಹಾಗಾಗಿ ಏನೋ ಒಂದು ಮಾಡೋಣ, ನಮಗೆ ಗೊತ್ತಿರೋದನ್ನು ಹೇಳೋಣ. ನಾವೇನು ಎಲ್ಲದರಲ್ಲೂ ಎಕ್ಸ್ಪರ್ಟ್ ಅಲ್ಲ, ಬಟ್ ಗೊತ್ತಿರೋ ವಿಷಯ ಹಂಚ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನನ್ನ ಭಾವನೆ. ಸೊ ಹಾಗಾಗಿ ನನಗೆ ಗೊತ್ತಿರೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನೇನು ಸ್ಕಿನ್ ಎಕ್ಸ್ಪರ್ಟ್ ಅಲ್ಲ, ಏನಲ್ಲ. ನಾನು ನನಗೆ ಗೊತ್ತಿರೋದು, ನನಗೆ ಹೇಳ್ಕೊಟ್ಟಿರೋದು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ಸ್ಕಿನ್ ಕೇರ್ ಟಿಪ್ಸ್, ಅಂದರೆ ನಮ್ಮ ಸ್ಕಿನ್ನ ಯಾವ ರೀತಿ ನಾವು ಕೇರ್ ಮಾಡೋದು ಏನು ಅಂತ ಹೇಳ್ತಾ ಇದ್ದೀನಿ. ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇಯರ್ಫೋನ್ ಹಾಕ್ಕೊಂಡು ಕೇಳಿಸ್ಕೊಳ್ಳಿ, ಒಂದು ಸ್ವಲ್ಪ ವಾಲ್ಯೂಮ್ನ ರೈಸ್ ಮಾಡ್ಕೊಂಡು ಕೇಳಿಸ್ಕೊಳ್ಳಿ ಅಷ್ಟು ವಾಯ್ಸ್ ಕೇಳಲಿಲ್ಲ ಅಂದರೆ. ಫಸ್ಟು ಈ ಸಮ್ಮರಲ್ಲಿ ಮಾತ್ರ ಏನು ಮಾಡಬೇಕು, ಸಮ್ಮರ್ ಅಂತ ಅಲ್ಲ, ಬಟ್ ಯಾವಾಗಲೂ ನಾವೆಲ್ಲೇ ಹೋಗಲಿ, ಹೊರಗಡೆ ಹೋಗಿ ಬಂದ ತಕ್ಷಣ ಫೇಸ್ ವಾಶ್ ಮಾಡಲೇಬೇಕು. ಮನೇಲಿದ್ದರೂ ಕೂಡ ನೈಟ್ ಮಲಗುವಾಗ ಫೇಸ್ ವಾಶ್ ಮಾಡೇ ಮಲ್ಕೊಂಡ್ರೆ ತುಂಬ ಒಳ್ಳೆಯದು. ಆಲ್ಮೋಸ್ಟ್ ಅಲ್ಲಿ ಇವಾಗ ಆಯ್ಲಿ ಸ್ಕಿನ್ ಇರೋರು ಯಾವ ರೀತಿ ಫೇಸ್ ವಾಶ್ನ ಯೂಸ್ ಮಾಡಬೇಕಂತ ಡೌಟ್ ಇರುತ್ತೆ. ಅತಿ ಪಿಂಪಲ್ಸ್ ಇದ್ದು ಆಯ್ಲಿ ಸ್ಕಿನ್ ಇದ್ದವರು ಒಂದು ಸಾರಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ಅವರು ರೆಫರ್ ಮೇಲೆ ನೀವು ಅದನ್ನು ಯೂಸ್ ಮಾಡಿ. ಎಲ್ಲ ಐಟಮ್ಸ್ನ, ಕಾಸ್ಮೆಟಿಕ್ಸ್ನ ಯೂಸ್ ಮಾಡೋದ್ರಿಂದ ಸ್ಕಿನ್ ಇನ್ನೂ ಡ್ಯಾಮೇಜ್ ಆಗುತ್ತೆ ಹೊರತು ಅದು ಕ್ಲಿಯರ್ ಆಗಲ್ಲ. ಪ್ರತಿಯೊಂದನ್ನು ಎಕ್ಸ್ಪಿರಿಮೆಂಟ್ ಮಾಡಬೇಡಿ ಸ್ಕಿನ್ ಮೇಲೆ, ಆಯಿತಾ? ಯಾಕಂದರೆ ಇದು ಏನು ಡೆಮೋ ಪೀಸ್ ಅಲ್ಲ, ಏನಲ್ಲ, ನಮ್ಮ ಸ್ಕಿನ್ ಅಲ್ವಾ. ಸೊ ಹಾಗಾಗಿ ನಿಮ್ಗೆ ಏನಾದ್ರು ಪಿಂಪಲ್ಸ್ ಇರಲಿ, ಈವನ್ ನಿಮ್ಮ ಡ್ರೈ ಸ್ಕಿನ್ ಇರಲಿ, ಆಯ್ಲಿ ಸ್ಕಿನ್ ಇರಲಿ, ಎಲ್ಲ ಪ್ರಾಡಕ್ಟ್ಸ್ನೂ ಎಕ್ಸ್ಪಿರಿಮೆಂಟ್ ಮಾಡೋದು ತಪ್ಪು. ನಿಮಗೆ ರೆಗ್ಯುಲರಾಗಿ ಒಂದು ಯೂಸ್ ಮಾಡಿ, ಅದು ನಿಮಗೆ ಸೂಟ್ ಆದರೆ, ಆಯಿತಾ? ಎಲ್ಲನೂ ಎಕ್ಸ್ಪಿರಿಮೆಂಟ್ ಮಾಡ್ತಾ ಹೋದರೆ ಸ್ಕಿನ್ ಡ್ಯಾಮೇಜ್ ಆಗೋದಂತೂ hundred percent. So oily skin ಇರೋರಿಗೆ, ನನ್ನ ಪ್ರಕಾರ ನಂದು ಆಯ್ಲಿ ಸ್ಕಿನ್ನೇ. ಸೊ ನಾನು ಯೂಸ್ ಮಾಡೋದು ಝಡ್ ಎಮ್ ಅಂತ ಟೀ ಟ್ರೀ ಆಯಿಲು, ಅದನ್ನು ಫೇಸ್ ವಾಶ್ ಯೂಸ್ ಮಾಡೋದು.
ಅದು ಬಿಟ್ಟರೆ ಹಿಮಾಲಯನ್ ಫೇಸ್ ವಾಶ್ ಯೂಸ್ ಮಾಡಿ, ಅದು ಚೆನ್ನಾಗಿ ಬರುತ್ತೆ ಆಯಿಲಿ ಸ್ಕಿನ್. ನನಗೆ ನನ್ನ ಸ್ಕಿನ್ ಥರನೇ ಬೇರೆ ಸ್ಕಿನ್ ಇರಲ್ಲ ಅಲ್ಲ, ಸೊ ಆಯಿಲಿ ಸ್ಕಿನ್ನಿಗೆ ಬೆಟರ್ ಅಂತ ಅನ್ಸಿದ್ರೆ ಇದನ್ನು ಫೇಸ್ ವಾಶ್ ಯೂಸ್ ಮಾಡ್ಬೋದು. ಸೋಪ್ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ, ಆಯಿತಾ? ಫೇಸ್ ವಾಶ್ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ನೆಕ್ಸ್ಟ್ ನಾನು ಹೇಳಿದ್ನಲ್ಲ, ಯಾವಾಗಲೂ ಏನೇ ಆಗಲಿ, ನಾವೆಲ್ಲೇ ಹೋಗಿ ಬರಲಿ, ಏನೇ ಮಾಡಲಿ, ಬಂದ ತಕ್ಷಣ ಫೇಸ್ ವಾಶ್ ಮಾಡಿ. ನೈಟ್ ಮಲಗುವಾಗ ಮಾತ್ರ it is compulsory. Night face wash ಮಾಡೋದ್ರಿಂದ ತುಂಬ ಒಳ್ಳೆಯದು. ನೆಕ್ಸ್ಟು ಇವಾಗ ಟಿಪ್ಸ್ ಅಂತ ಹೇಳಿದ್ನಲ್ಲ, ಬ್ಯೂಟಿ ಟಿಪ್ಸ್. ಫಸ್ಟ್ ಈ ಸಮ್ಮರಲ್ಲಿ ಮಾತ್ರ ನಮ್ಮ ಸ್ಕಿನ್ ಹೈಡ್ರೇಟ್ ಆಗಬೇಕಂದ್ರೆ ನೀವು ಎಷ್ಟು ನೀರು ಕುಡಿತೀರಾ ಅಷ್ಟು ತುಂಬ ಒಳ್ಳೆಯದು. ಸ್ಕಿನ್ ಹೈಡ್ರೇಟ್ ಆಗುತ್ತೆ, ಗ್ಲೋ ಆಗುತ್ತೆ. ಈ ಸಮ್ಮರಲ್ಲಂತ ಅಷ್ಟೇ ಅಲ್ಲ, ನಾವು ಪ್ರತಿದಿನ ನೀರು ಕುಡಿಯೋದ್ರಿಂದ ಸ್ಕಿನ್ನಲ್ಲಿ ಗ್ಲೋ ಬರಬೇಕಂದ್ರೆ ಆ ಕ್ರೀಮ್ ಈ ಕ್ರೀಮ್ ಹಚ್ಚೋದ್ರಿಂದ ಗ್ಲೋ ಬರಲ್ಲ. ಆಲ್ಮೋಸ್ಟ್ ಆಲ್ ನೀರು ಕುಡಿಬೇಕು. ನೀರು ಎಷ್ಟು ಜಾಸ್ತಿ ಕುಡಿತೀರ ಅಷ್ಟು ಸ್ಕಿನ್ ಗ್ಲೋ ಬರುತ್ತೆ. ಈ ಗ್ಲಾಸಿ ಸ್ಕಿನ್ ಅಂತಾರಲ್ಲ, ಗ್ಲಾಸಿ ಸ್ಕಿನ್ ಕ್ರೀಮಿಂದ ಟೆಂಪ್ರವರಿ ಬರ್ಬೋದು, ಬಟ್ ಪರ್ಮನೆಂಟಾಗಿ ಯಾವುದು ಬರಲ್ಲ. ಪರ್ಮನೆಂಟಾಗಿ ಬೇಕು ಅಂದರೆ ನಾವು ಕಂಟಿನ್ಯೂಯಸ್ ಆಗಿ, ಅಂದರೆ ಜಾಸ್ತಿ ನೀರು, ಏನಪ್ಪ ಒಂದು ತ್ರೀ ಡೇಸ್ ಕುಡಿಯೋದು ಮತ್ತು ಬಿಟ್ಬಿಡೋದು, ಮತ್ತು ತ್ರೀ ಡೇಸ್ ಕುಡಿಯೋದು ಬಿಟ್ಬಿಡೋದು, ಆ ರೀತಿ ಅಲ್ಲ. ರೆಗ್ಯುಲರಾಗಿ ಯಾವುದೇ ಆಗಲಿ, ಇವಾಗ ಹೋಮ್ ಮೇಡ್ ಅಂತೀರಲ್ಲ, ಅದು ಸಡನ್ನಾಗಿ ರಿಸಲ್ಟ್ ಯಾವುದೂ ಕೊಡಲ್ಲ ಅಲ್ಲ. ಅದನ್ನು ನಾವು ಯಾವ ರೀತಿ ಯೂಸ್ ಮಾಡ್ತಾ ಹೋಗ್ತೀವಿ ಡೇ ಬೈ ಡೇ, ಅದು ರಿಸಲ್ಟ್ ಬರ್ತಾ ಹೋಗುತ್ತೆ. ಹಂಗೆ ಒನ್ ಡೇ ಹಚ್ಚಿದೆ ಎಲ್ಲ ನಾನು ಒನ್ ಡೇ ಮಾಡಿದೆ, ಅದು ಅಲ್ವೇ ಅಲ್ಲ. ಸೊ ಆಲ್ಮೋಸ್ಟ್ ಆಲ್ ನೀವೇನು ಮಾಡಬೇಕು, ಕಂಟಿನ್ಯೂ ಆಗಿ ಏನೇ ಒಂದು ಯೂಸ್ ಮಾಡಿ ಅದು ಕಂಟಿನ್ಯೂ ಆಗಿರಬೇಕು. ಒಂದು two months, one month, fifteen days ಈ ಥರ ಯೂಸ್ ಮಾಡಿಬಿಟ್ರೆ ಯಾವುದೂ ರಿಸಲ್ಟ್ ಬರಲ್ಲ. ಸೊ ನೀರು ಕುಡಿಬೇಕು, ನೆಕ್ಸ್ಟ್ ಫೇಸ್ ವಾಶ್ ಮಾಡಬೇಕು. ನೆಕ್ಸ್ಟ್ ಫೇಸ್ ಪ್ಯಾಕ್ ಯಾವ ರೀತಿಯ, ಈ ಐಸ್ ಕ್ಯೂಬ್ ಇರುತ್ತಲ್ಲ, ಐಸ್ ಕ್ಯೂಬ್ನ ಡೈಲಿ ಹಚ್ಚೋದ್ರಿಂದ ಸ್ಕಿನ್ ಹೈಡ್ರೇಟು ಆಗುತ್ತೆ. ನೆಕ್ಸ್ಟು ಈ ಕಲೆಗಳಿರುತ್ತಲ್ಲ, ಆ ಕಲೆ ಎಲ್ಲ ಹೋಗುತ್ತೆ. ಅದು ಎಷ್ಟೇ ವರ್ಷದ ಕಲೆ ಆದರೂ ಕಂಟಿನ್ಯೂ ಹಚ್ಕೋತಾ ಬಂದರೆ ತುಂಬ ಒಳ್ಳೆಯದು. ಆಮೇಲೆ ಈ ಪಪ್ಪಾಯದ್ದು ಮಾಡ್ಕೊಂಡು ಅದನ್ನಾದರೂ ಹಚ್ಬೋದು, ಟೊಮೊಟೊ ಐಸ್ ಕ್ಯೂಬ್ಸ್ ಆದ್ರೂ ಹಚ್ಬೋದು. ನೆಕ್ಸ್ಟು ಈ ಸ್ಕಿನ್ ಗ್ಲೋ ಬರಬೇಕು ಅಂದರೆ ಆಯ್ಲಿ ಸ್ಕಿನ್ ಇರೋರು ಮಾತ್ರ ಕೊಬ್ಬರಿ ಎಣ್ಣೆನ ನೈಟ್ ಹಚ್ಚಬೇಡಿ, ಆಯಿತಾ? ಈ ಆಯಿಲ್ ಡ್ರೈ ಸ್ಕಿನ್ ಇರೋರು ಏನು ಮಾಡಬೇಕು ಅಂದರೆ ನೈಟ್ ಫೇಸ್ ವಾಶ್ ಮಾಡಿ ಆಯಿಲಿಂದ ಮಸಾಜ್ ಮಾಡ್ಕೊಳ್ಳಿ. ಆಯಿಲಿಂದ ಮಸಾಜ್ ಮಾಡಿಕೊಂಡು ನೆಕ್ಸ್ಟು ಅದನ್ನು ವಾಶ್ ಮಾಡ್ಕೊಂಡು ಮಲ್ಕೊಳ್ಳಿ. ಆಮೇಲೆ ಕುಂಕುಮಾದಿ ತೈಲ ಬರುತ್ತೆ, ಆಮೇಲೆ ಆಲ್ಮಂಡ್ ಆಯಿಲ್ ಬರುತ್ತೆ, ಅಂದರೆ ಬಾದಾಮಿ ಎಣ್ಣೆ. ಅದನ್ನ ಫೇಸ್ಗೆ ಹಚ್ಚೋದ್ರಿಂದ ಫೇಸ್ ಗ್ಲೋ ಆಗುತ್ತೆ. ಆಯಿಲಿ ಸ್ಕಿನ್ ಅವ್ರು ಮಾತ್ರ ಹಚ್ಚಬೇಡಿ, ಡ್ರೈ ಸ್ಕಿನ್ ಇರೋರು ಹಚ್ತಾ ಬನ್ನಿ, ಚೆನ್ನಾಗಾಗುತ್ತೆ. ನೆಕ್ಸ್ಟು ಸೌತೆಕಾಯಿ ಇರುತ್ತಲ್ಲ, ಸೌತೆಕಾಯಿನ ಅದ್ರ ರಸ ಇರುತ್ತೆ ನೋಡಿ, ಆ ರಸವನ್ನು ಮುಖಕ್ಕೆ ಹಚ್ಕೊಂಡು ಒನ್ ಅವರ್ ಬಿಟ್ಟು ವಾಶ್ ಮಾಡೋದ್ರಿಂದ ಸ್ಕಿನ್ ಹೈಡ್ರೇಟ್ ಆಗುತ್ತೆ. ನೆಕ್ಸ್ಟ್ ಟೊಮೊಟೊ, ನಿನ್ನೆ ಯಾರೆಲ್ಲ ವಿಡಿಯೋ ನೋಡಿಲ್ಲ ಅದನ್ನ ನೋಡ್ಕೊಂಡು ಬನ್ನಿ. ನೆಕ್ಸ್ಟು ಇವಾಗ ಅಲೋವೆರಾ ಇರುತ್ತಲ್ಲ, ರಾ ರಾ ಅಂದರೆ ಇವಾಗ ಜಲ್ ಅಂಗಡಿಯಿಂದ ತರೋ ಜಲ್ ಅಲ್ಲ, ಇದಿರುತ್ತಲ್ಲ ಅಲೋವೆರಾ, ಅಲೋಲ್ ಸರನ ಗಿಡದಿಂದ ತೊಗೊಂಬಂದು ವಾಶ್ ಮಾಡಿಕೊಂಡು ಅಪ್ಲೈ ಮಾಡಿ. ಅದನ್ನು ಕಾಲಿಗೆ ಹಚ್ಚೋದ್ರಿಂದ ಸತ್ಕು ಹೀಟ್ ಕಂಟ್ರೋಲ್ ಆಗುತ್ತೆ. ನೆಕ್ಸ್ಟು ಕೂದಲ ಇಲ್ದವ್ರಿಗೆ ಕೂಡ ಅದನ್ನ ಹಚ್ ಹಚ್ ರೆಗ್ಯುಲರಾಗಿ ಹಚ್ಕೋತಾ ಬಂದರೆ ಹೇರ್ಸ್ ಕೂಡ ಗ್ರೋತ್ ಆಗುತ್ತೆ. ನೆಕ್ಸ್ಟು ಅದನ್ನು ಮಸಾಜ್ ಮಾಡ್ಕೋತಾ ಬಂದಂಗೆಲ್ಲ ಕೂಲಾಗಿ ನೆಕ್ಸ್ಟ್ ಹೈ ಅದು ಕೂಡ ಹೈಡ್ರೇಟ್ ಆಗುತ್ತೆ. ಆಮೇಲೆ ಡೈಲಿ ಒಂದು ಎಳ್ನೀರಾದರೂ ಕುಡೀರಿ, ಹೀಟ್ ಕಂಟ್ರೋಲ್ ಆಗುತ್ತೆ. ನೆಕ್ಸ್ಟು ಹೇರ್ ಗ್ರೋತಿಗೂ ತುಂಬ ಒಳ್ಳೆಯದು ಎಳನೀರು. ಆ ಜ್ಯೂಸು ಈ ಜ್ಯೂಸು ಜ್ಯೂಸ್ ಕುಡಿಬೇಡಿ ಅಂತ ಹೇಳಲ್ಲ, ಬಟ್ ಎಳ್ನೀರು ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಎಳ್ನೀರು ಕುಡೀರಿ, ನೀರು ಜಾಸ್ತಿ ಕುಡೀರಿ. ನಮ್ಮ ಎಕ್ಸ್ಟರ್ನಲ್ ಎಕ್ಸ್ಪಿರಿಮೆಂಟ್ಸ್ಗಿಂತ ಇಂಟರ್ನಲ್ ಎಕ್ಸ್ಪಿರಿಮೆಂಟ್ಸ್ ತುಂಬ ಒಳ್ಳೆಯದು. ತರಕಾರಿ ನೀವು ಎಷ್ಟು ತಿಂತೀರ ಅಷ್ಟು ಒಳ್ಳೆಯದು, ಆಯಿತಾ? ನೆಕ್ಸ್ಟ್ ನಾನೇನು ಎಕ್ಸ್ಪರ್ಟ್ ಅಲ್ಲ, ಬಟ್ ನನಗೆ ಗೊತ್ತಿರೋದನ್ನು ಹೇಳ್ತಾ ಇದ್ದೀನಿ. ನೆಕ್ಸ್ಟು ಈ ಮುಲ್ತಾನ್ ಮಟ್ಟಿ ಸಿಗುತ್ತಲ್ಲ, ಆ ಮುಲ್ತಾನ್ ಮಟ್ಟಿ ತೊಗೊಂಡು ಅದಕ್ಕೆ ಅಲೋವೆರಾ ಮಿಕ್ಸ್ ಮಾಡಿಕೊಂಡು ಐಸ್ ಕ್ಯೂಬ್ ಮಿಕ್ಸ್ ಮಾಡ್ಕೊ ಐಸ್ ಕ್ಯೂಬ್ನ ಹಾಕಿ ಹಚ್ತಾ ಬನ್ನಿ. ಅದು ಕೂಡ ಸ್ಕಿನ್ ಹೈಡ್ರೇಟ್ ಆಗುತ್ತೆ, ಪಿಂಪಲ್ಸ್ ಇದ್ದರೆ ಕಡಿಮೆ ಆಗುತ್ತೆ. ಸೊ ಹಚ್ತಾ ಪಿಂಪಲ್ಸ್ ಜಾಸ್ತಿ ಇರೋರು ಮಾತ್ರ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ಆಯಿತಾ? ದೊಡ್ಡ ದೊಡ್ಡ ಗುಳ್ಳೆ ಆಗಿರೋರು, ನೆಕ್ಸ್ಟು ಚಿಕ್ಕ ಚಿಕ್ಕ ಗುಳ್ಳೆ ಇರೋರು, ಜಾಸ್ತಿ ಹೆವಿ ಪಿಂಪಲ್ಸ್ ಇದ್ದರೆ ಮಾತ್ರ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೇ ಮಾಡಿ. ಬಿಟ್ಟರೆ ಜಾಸ್ತಿ ಆಗ್ಬೋದು, ಅಂದರೆ ಬ್ಲಡ್ ಏನಾದ್ರು ಇನ್ಫೆಕ್ಷನ್ ಆಗಿ ಆ ರೀತಿಯೂ ಪಿಂಪಲ್ಸ್ ಆಗ್ಬೋದು. ಸೊ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ಆಯಿತಾ? ಮತ್ತು ನೆಕ್ಸ್ಟು ಹಾಲು ಹಾಲು ಮೊಸರು ಬೆಸ್ಟು ಅಂದರೆ ಮೊಸರು. ಮೊಸರಿಗೆ ಒಂದು ಸ್ವಲ್ಪ ನಿಂಬೆಹಣ್ಣು ಇಲ್ಲ ಅರಿಶಿನ ಎರಡರಲ್ಲಿ ಒಂದು. ಮೊ ನಿಂಬೆಹಣ್ಣು ಬಿಟ್ಟರು ಓಕೆ, ನಿಂಬೆಹಣ್ಣು ಬೇಡ. ಅರಿಶಿನ ಮತ್ತು ಮೊಸರು ಹಚ್ಚೋದ್ರಿಂದ ಸ್ಕಿನ್ನು ಕಲರು ಬರುತ್ತೆ, ಪಿಂಪಲ್ಸ್ ರಿಮೂವ್ ಆಗುತ್ತೆ, ಸ್ಕಿನ್ ಹೈಡ್ರೇಟ್ ಆಗುತ್ತೆ, ಡೆಡ್ ಸ್ಕಿನ್ಸ್ ಎಲ್ಲ ಹೋಗುತ್ತೆ. ಆಮೇಲೆ ಓಪನ್.